ಫ್ರೆಂಡ್ಸ್, ಇವತ್ತು ಒಂದು ಪನ್ಪತ್ಲಿ ಮಾಡೋದು ಹೇಗಂತ ನೋಡೋಣ. ಇದು ಅರ್ಶಿಣದ ಎಲೆಯಲ್ಲಿ ಮಾಡ್ತಾರೆ. ಇದಕ್ಕೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಅವಲಕ್ಕಿ 1 ಕಪ್ಪು, 1 ಕಪ್ಪು ತೆಂಗಿನ ತುರಿ, ಬೆಲ್ಲ 1 ಕಪ್ಪು, ಒಂದು ಸ್ವಲ್ಪ ಉಪ್ಪು, ಏಲಕ್ಕಿ, ಇಷ್ಟು ಸಾಮಗ್ರಿ ಬೇಕು. ಮೊದಲಿಗೆ ಬೆಲ್ಲವನ್ನು ಬಿಸಿ ಮಾಡಲಿಕ್ಕೆ ಇಡೋಣ. ಬೆಲ್ಲಕ್ಕೆ ನೀರು ಹಾಕೋದು ಬೇಡ, ಹಾಗೆ ಇದು ಕರಗುತ್ತೆ. ಈ ಅರ್ಶಿಣದ ಎಲೆ ಎಲ್ಲ ಕ್ಲೀನಾಗಿ ತೊಳೆದು ಒರೆಸಿ ಇಟ್ಕೊಂಡಿದ್ದು, ವಾಶ್ ಮಾಡಿ ಇಟ್ಕೊಂಡಿದ್ದು ಅರ್ಶಿಣದ ಎಲೆ ಎಲ್ಲ. ಈ ಮಳೆಗಾಲದಲ್ಲಿ ಅರ್ಶಿಣದ ಎಲೆ ತುಂಬ ಸಿಗುತ್ತೆ. ಇದು ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಇವಾಗ ಬೆಲ್ಲ ಕರಗ್ತಾ ಇದೆ ಈ ಕಡೆ. ಇದಕ್ಕೆ ಪನ್ಪತ್ಲಿ ಅಥವಾ ಪಾತೋಳಿನೂ ಅಂತಾರೆ. ಇವಾಗ ಬೆಲ್ಲ ಕರಗಿದೆ, ಇದಕ್ಕೆ ನೀರೇನು ಹಾಕಲಿಲ್ಲ. ಇವಾಗ ಇದಕ್ಕೆ 1 ಕಪ್ ಆಗೋಷ್ಟು ತೆಂಗಿನ ತುರಿ, ಸಣ್ಣ ಉರಿ ಇಟ್ಕೋಬೇಕು. ಇವೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಸಣ್ಣ ಉರಿಯಲ್ಲಿ. ಇದಕ್ಕೆ ಇವಾಗ ಜಜ್ಜಿದ ಏಲಕ್ಕಿ, ಇವಾಗಿದು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇಷ್ಟಾದರೆ ಸಾಕು. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದು. ಈಗ ಒಂದು ಪಾತ್ರೆಗೆ ಅವಲಕ್ಕಿ, ಈ ಅವಲಕ್ಕಿಯನ್ನು ತೊಳಿಬೇಕು. ಇದು ತೆಳು ಅವಲಕ್ಕಿ ನೀರಿಗೆ ಹಾಕಿದ ತಕ್ಷಣ ಕರಗುತ್ತೆ. ಇವಾಗ ತೊಳೆದು ಒಂದು 2 ನಿಮಿಷ ಇಡಬೇಕು. ಇದು ಅವಲಕ್ಕಿ ಎಲ್ಲ ಕರಗುತ್ತೆ, ಮೆತ್ತಗಾಗುತ್ತೆ. ಇದಕ್ಕೆ ಇವಾಗ ಅವಲಕ್ಕಿಗೆ ಉಪ್ಪು ಹಾಕಬೇಕು. ಇವಾಗ ಇದೇ ಅವಲಕ್ಕಿಗೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ದಿಢೀರನೆ ಮಾಡಬೇಕಂದ್ರೆ ಇದಕ್ಕೆ ಅಕ್ಕಿ ಹಿಟ್ಟು ಮತ್ತು ಅವಲಕ್ಕಿ ಹಾಕಿ ಈ ಥರ ಕಲಸಿ ಮಾಡ್ತಾರೆ. ಇಲ್ಲ ಅಂದರೆ ಟೈಮ್ ಇತ್ತು ಅಂದರೆ ಹೇಳಿದ್ರೆ ಅಕ್ಕಿ ನೆನೆಸಿ ಗಟ್ಟಿಯಾಗಿ ರುಬ್ಬಿ ಅದನ್ನು ಈ ಥರ ಮಾಡ್ಬೋದು. ಸೇಮ್ ಇದೇ ಥರ ಅಕ್ಕಿನ ನೆನೆಸಿ ಗಟ್ಟಿಯಾಗಿ ರುಬ್ಕೋಬೇಕು. ಅವಲಕ್ಕಿ ಮತ್ತು ಅಕ್ಕಿ ನೆನೆಸ್ಕೊಂಡು ರುಬ್ಬಿ ಅದಕ್ಕೆ ಈ ಚೂರ್ಣನ ಮಧ್ಯೆ ಹಾಕಿ ಒಲೆ ಮೇಲೆ ಬೇಯಲಿಕ್ಕೆ ಇಡಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗಟ್ಟಿಯಾಗಿ ಕಲಿಸ್ಕೋಬೇಕು. ಈ ಥರ ಮಾಡಿಕೊಡೋದ್ರಿಂದ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತಿದ್ದು. ಈ ಥರ ಮಕ್ಕಳು ಸ್ಕೂಲ್ ಬಿಟ್ಟು ಬರುವಾಗ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಸ್ವಲ್ಪ ಸ್ವಲ್ಪ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಿಟ್ಟು ಸ್ವಲ್ಪ ಮೆತ್ತಗಿರಬೇಕು, ಈ ಹದಕ್ಕಿರಬೇಕು. ಇದನ್ನು ಇಷ್ಟಿಷ್ಟು ದೊಡ್ಡ ಉಂಡೆ ಮಾಡ್ಕೋಬೇಕು, ಈ ಸೈಜ್ನಲ್ಲಿ ಉಂಡೆ ಇರಬೇಕು. ಇದನ್ನು ಇವಾಗ ಅರ್ಶಿಣದ ಎಲೆಯಲ್ಲಿ ತಟ್ಕೋಬೇಕು ತೆಳು ತೆಳುವಾಗಿ.
ಲಟ್ಟಿಸ್ಕೋಬೇಕು. ಇದು ದೊಡ್ಡ ದೊಡ್ಡ ಅರ್ಶಿಣದ ಎಲೆ ಆದರೆ ಚೆನ್ನಾಗುತ್ತೆ. ಒಂದೇ ಅರ್ಶಿಣದ ಎಲೆ ಫೋಲ್ಡ್ ಮಾಡಿ ಇಡ್ಬೋದು. ಈ ಥರ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೋಬೇಕು. ಈಗ ಅದ್ರ ಮಧ್ಯೆ ಇದು ಈ ಕಡೆ ಮಾಡಿದ್ದು ಚೂರ್ಣ ಅಂತಾರೆ ಇದಕ್ಕೆ. ಇದನ್ನು ತೆಳುವಾಗಿ ಉದ್ದಕ್ಕೆ ಹಾಕ್ಕೊಂಡು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಈ ಥರ ಫೋಲ್ಡ್ ಮಾಡಿ ಎಲ್ಲ ಒಂದು ಸೈಡಿಗೆ ಪ್ಲೇಟ್ನಲ್ಲಿ ಇಟ್ಕೋಬೇಕು. ಎಲ್ಲ ಪನ್ಪತ್ಲಿನೂ ಈ ಥರ ಫಸ್ಟ್ ಮಾಡಿ ಇಟ್ಕೊಂಡಿದ್ದು. ಈ ಕಡೆ ಇಡ್ಲಿ ಪಾತ್ರೆ ಕಾಯ್ಲಿಕ್ಕೆ ಇಟ್ಟಿದ್ದು, ಸ್ವಲ್ಪ ಕಾಯಬೇಕು. ಈಗ ನೀರು ಕಾದಿದೆ, ಎಲ್ಲ ಈ ಥರ ಜೋಡಿಸ್ಕೋಬೇಕು ಪಾತ್ರೆಯಲ್ಲಿ. ಇವಾಗೆಲ್ಲ ಇದಕ್ಕೆ ಹಾಕಿದ್ದು. ಇದನ್ನು ಒಂದು 10ರಿಂದ 15 ನಿಮಿಷ ಬೇಯಲಿಕ್ಕೆ ಇಡಬೇಕು. 10 ನಿಮಿಷ ಆಗಿದೆ, ಈಗ ಬೆಂದಿದೆ. ಈಗ ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಸಾಫ್ಟಾಗಿ. ಈ ಥರ ಇರುತ್ತೆ, ತುಂಬ ಸಾಫ್ಟಾಗಿ ಚೆನ್ನಾಗಾಗಿದೆ. ನಿಮಗೇನಾದರೂ ರೆಸಿಪಿ ಇಷ್ಟ ಆದರೆ ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ.